ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
25,000 ಹೇಳ್ತಾ ಇದ್ದೀವಿ.
25. ಎಷ್ಟು ತಿಂಗಳ ಕರು ಇದು?
4 ತಿಂಗಳ ಕರ.
4 ತಿಂಗಳ ಕರನ? ಹೆಣ್ಗರನ ಗಂಡ್ಗರನ?
ಹೆಣ್ಣು.
ಹೆಣ್ಣು. ಚೆನ್ನಾಗಿದಾವ್ರಿ. ಒಂದು 6 ತಿಂಗಳು ಸಾಕಿದ್ರೆ ಒಳ್ಳೆ ಬೆಲೆ ಬರುತ್ತಲ್ಲ ಇದು.
ನಮ್ಮ ಹುಡುಗನ ಹಿಡೀಲಿ
ಇರ್ಲಿ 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 ಇರ್ಲಿ. ಹೆಂಗ ಒಂದು ಸ್ಥಳಕ್ಕೆ ಜನ ಬರ್ತಾರಲ್ಲ ಸರ್. ಈಗ ಮದುವೆಗಾದ್ರೆ ಕೊಟ್ಟರು ಬರೋದಿಲ್ಲ. ಇಲ್ಲಿ ನೋಡಿ, ಏನು ಹೇಳ್ದಲೆ ಕೇಳದಲೆ ಜನ ಬರ್ತಾರಲ್ಲ ಅಲ್ವಾ? ನೋಡಿ.
ಮಾಗೇನಹಳ್ಳಿಗೆ
ನೋಡ್ರ ನಿಮ್ಮವ.
ಹ್ಞೂ ಸ್ವಾಮಿಯರೇ.
ಏನ್ ಬೆಲೆ ಕಟ್ಟಿದ್ದೀರಾ?
ಇವು 35.
ಎರಡಕ್ಕೂ?
ಹಾಂ.
ಹೆಣ್ಗರನ ಗಂಡ್ಗರನ?
ಹಾಂ, ಹೆಣ್ಗಾರ.
ಹೆಣ್ಗರ. ಏನೊಂದ್ 2-3 ತಿಂಗಳ ಹೆಂಗಿವೆಲ್ಲ?
ಈ 6-6 ತಿಂಗಳವು.
6-6 ತಿಂಗಳು. ಸಾಕೋರ್ ತಗೊಂಡೋಗ್ಬೋದು ಅಲ್ವಾ?
ಹಾಂ, ಸಾಕವು.
ಸಾಕೋರ್ ತಗೊಂಡೋಗ್ಬೋದು ಅಲ್ವಾ?
ಹಾಂ, ಸಾಕವ್ರು. ಅಲ್ಲಿ ನಿಂತವ್ರಲ್ಲಿ ಹಿಂದಗಡೆ ಅವರೇ ತಾಳೋದು ಜಾಸ್ತಿ.
ಆಗ್ಲಿ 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 ಆಗ್ಲಿ.
ಬಸರಾ ಸುತ್ತು.
ಹೌದಾ? ಅವ್ರಿಗೆ ಸೇರ್ಬೇಕು ಅಂದ್ರೆ ಸೇರುತ್ತೆ, ಅವ್ರಿಗೆ ಸೇರಿಲ್ಲ ಅಂದ್ರೆ ಸೇರಲ್ಲ ಅಷ್ಟೇ ಅಲ್ವಾ?
ಹಾಂ ಹಾಂ ಸ್ವಾಮಿ.
ನಮ್ಮ ಮನೆಗ್ ಬರ್ಬೇಕು ಅಂದ್ರೆ ಬರ್ತವೆ, ಬರಲ್ಲ ಅಂದ್ರೆ ನೀವೇನೇ ಮಾಡಿದ್ರು ಬರಲ್ಲ. ಹಾ ಆಯ್ತು, ಹೌದಾ, ಆಯ್ತು ಆಯ್ತು. ಹ್ಞೂಮ್ಮ, indian hallikar ನೋಡಿ, indian hallikar. ಹ್ಮ್ ಹ್ಮ್ ಹ್ಮ್
ಹಾಂ, indian hallikar ಕೃಷ್ಣಪ್ಪ ನೋಡ್ಕೊಂಡು ನೋಡ್ಕೊಂಡು ಹೋದ್ರು, ಅವ ಆರ್ಸ್ಕೊಂಡೆ ಹೊಂಟೋದ್ರು ಹೋಗವ.
ಹ್ಮ್ ಹ್ಮ್ ಹ್ಮ್.
ನೀನ್ ಬಂದಲ್ಲ ಅದಕ್ಕೆ ಕಿತ್ಕೊಂಡೋಗ್ಬಾ.
ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರಾ? ಏನ್ ಅನ್ಸುತ್ತೆ? ಏನ್ ಅನ್ಸುತ್ತೆ?
45 ಕಳ್ದವಣ.
ಬನ್ನಿ ಈ ಕಡೆ, ಬನ್ನಿ ಈ ಕಡೆ. ಬನ್ನಿ ಈ ಕಡೆ. ಏನ್ ಅನ್ಸುತ್ತೆ? ಬನ್ನಿ, ನಿಮ್ಮ ಹತ್ರ ಬನ್ನಿ ಸರ್. ಈಗ ಮಾಹಿತಿ ಹೆಂಗ್ ಕೊಡ್ಬೇಕು? ಜಾಸ್ತಿ ಜನ ಮಾತಾಡ್ಬಿಡ್ತಾರೆ ಸರ್ ನೀವು ಅಂತಾರೆ. ಮಾಹಿತಿ ಹೇಳಲೇಬೇಕಲ್ಲ ಅಲ್ವಾ? ಸಂತೆ ಅಂದ್ರೆ ಹಿಂಗಿರುತ್ತೆ ಹಂಗಿರುತ್ತೆ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ವ್ಯಾಪಾರ ಇರುತ್ತೆ, ಅಲ್ವೆಲ್ಲವನ್ನೂ ಹೇಳ್ಬೇಕು. ಇವೆಲ್ಲ ಸೇರಿದ್ರೆ ಒಂದ್ ಸಂತೆ ಆಗೋದು ಅಲ್ವಾ? ಒಂದ್ ಸಾರು ಮಾಡ್ಬೇಕಾದ್ರೆ ಬರೀ ನೀರಿ ಸಾರಾಗಲ್ಲ, ಸಾರಿಗೆ ಏನೇನ್ ಹಾಕ್ಬೇಕು? ಎಲ್ಲದೂ ಹಾಕ್ಬೇಕು. ಹಂಗೆ ಸಂತೆ ಅಂದ್ರೆ ಎಲ್ಲದೂ ಸೇರುತ್ತದು, ಅದಕ್ಕೆ ಸಂತೆ ಅನ್ನೋದು ಅಲ್ವಾ? ಹಂಗಾಗಿ ಸಂತೆ ಅಂದ್ರೆ ಅಲ್ಲಿ ಅನೇಕ ಜ್ಞಾನಗಳಿರ್ತವೆ. ಲಾಭ ನಷ್ಟ ಬಿಡಿ, ಅದಿದ್ದೇ ಇರ್ತಾವು. ಲಾಭ ನಷ್ಟ ಸುಖ ದುಃಖ ಅವೆಲ್ಲ ಸರಿಸಮನಾಗಿ ನೋಡ್ಬೇಕು. ನೀವು ಯಾವುದೇ ಸಂತೆಗೆ ಜಾತ್ರೆಗೆ ಬಂದ್ರೆ ನೀವು ಕ್ಯಾರೆಕ್ಟ್ ಲಕ್ಷಣ ಹಾಕೊಂಡ್ ಏನು ಆಗಲ್ಲ, ಸುಮ್ನೆ ಬನ್ನಿ, ವ್ಯಾಪಾರ ಇರುತ್ತೆ ಅಲ್ವಾ? ಜೀವನದಲ್ಲಿ ನಾವು ಯಾವತ್ತೂ ಲೆಕ್ಕಾಚಾರ ಹಾಕ್ಬಾರ್ದು.
ಆಗಲ್ಲ ಆಗಲ್ಲ ಆಗಲ್ಲ. ಈಗ ನೀವು ಅಷ್ಟೀಗ ಸಂತೆಗೆ ಬರ್ಬೇಕು ಬರ್ಬೇಕು ಅಷ್ಟೇ ಲೆಕ್ಕಾಚಾರ ಇರ್ಬೇಕು. ನಾನು ಬಂದು ದುಡಿತೀನಿ ಅಂದಾಗ ಏನೂ ಆಗಿರಲ್ಲ. ಸುಮ್ನೆ ಬನ್ನಿ, ದುಡ್ದಿರ್ತೀರ. ಹಾ ಹಾ, ಹೌದು ಹೌದು.
ಸರ್, ಯಾವ್ದು ಯೂಟ್ಯೂಬ್ ಚಾನಲ್ ನಿಮ್ಮದು?
ಒಂದು indian hallikar ಹೊಡೀರಿ ಹೊಡೀರಿ, ಯೂಟ್ಯೂಬಲ್ಲಿ ಹೊಡೀರಿ ಸರ್.
ನೆಟ್ವರ್ಕ್ ಇಲ್ಲ ಸರ್, ಈಗ ಒಂದು
ಹೌದು, ಹಾಂ ಹಾಂ, ಹೌದು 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 ಹೌದು, ಕರೆಕ್ಟ್, you right.
ಈಗ ಹೇಳಿದೆಲ್ಲ ಅವ್ರ ಮೇಲೆ ಬಂದು ಹೋಗತ್ತೆ. ಈಗ ಅಲ್ಲೇ.
ಚೆನ್ನಾಗಿದ್ರೆ ಕೊಡ್ರೆ. ಹ್ಞೂ.
ಯಾವ ಚಾನಲ್ಲು?
Indian hallikar.
ಏನ್ ಪೂಜೆ ಅಂತೆ?